ಕಂಪ್ಲಿ ತಾಲೂಕಿನ ಹೊಸ ನೆಲ್ಲೂಡಿ ಗ್ರಾಮದ ಎರಡು ಮನೆಯಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಿರುವ ಘಟನೆ ನಿನ್ನೆ ಮಧ್ಯರಾತ್ರಿ ಜರುಗಿದೆ. ಹೌದು ವೀಕ್ಷಕರೇ, ಹೊಸ ನೆಲ್ಲೂಡಿ ಗ್ರಾಮದ ನಾಯಕರ ಜಂಬಯ್ಯ ಹಾಗೂ ಓಬಕ್ಕ ಎನ್ನುವವರ ಮನೆಯಲ್ಲಿ ನಿನ್ನೆ ತಡರಾತ್ರಿ ಮನೆಯ ಬೀಗ ಹೊಡೆದು ಬೆಲೆ ಬಾಳುವ ವಸ್ತುವನ್ನ ಕಳ್ಳತನ ಮಾಡಿದ್ದಾರೆ. ನಾಯಕರ ಜಂಬಯ್ಯ ಅವರ ಮನೆಯಲ್ಲಿ ಮೂವತ್ತ ನಾಲ್ಕು ತೊಲೆ ಬೆಳ್ಳಿ, ಒಂದು ತೊಲೆ ಬಂಗಾರ, ಹತ್ತು ಸಾವಿರ ಹಣ ಹಾಗೂ ಬ್ಯಾಂಕ್ ಪಾಸ್ಬುಕ್ ಸೇರಿ ಇತರೆ ದಾಖಲಾತಿಗಳು ಕಳ್ಳತನ ಮಾಡಿದ್ದಾರೆ.
ನಮ್ಮ ಮನ್ಯಾಗ ಮೂವತ್ತು ತೊಲೆ ಬೆಳ್ಳಿ ಹೋಗೈತಿ, ಒಂದು ತೊಲೆ ಬಂಗಾರ ಹೋಗೈತಿ, ಹತ್ತು ಸಾವಿರ ರೂಪಾಯಿ ರೊಕ್ಕ ಹೋಗ್ಯಾವು.
ಯಾವಾಗ?
ಯಾವಾಗ? ನಿನ್ನೆ ರಾತ್ರಿ ಒಂದು ಗಂಟೆ ಸುಮಾರು ಆಗೈತೆ, ಎರಡು ಗಂಟೆ ಸುಮಾರು ಆಗೈತೆ. ನಾವು ಒಂಬತ್ತುವರೆಗೆ ಬಾಗ್ಲು ಹಾಕೀವಿ.
ಹ್ಞೂ.
ಹ್ಞೂ ನಾವು ಹೆಣ್ಮಕ್ಳು ಈ ಥರ ಇರ್ತೀವಿ, ಹಿಂಗೆ ಬಿಟ್ಬಿಟ್ಟು ಗಂಡು ಮಕ್ಳು ಹೋಗ್ತಾರೆ. ನಾವು ಈ ಥರ ಹಿಂಗೆ ಮಾಡಿದರೆ ಹೆಂಗೆ ಜೀವನ ಮಾಡ್ಬೇಕು? ನಾವು ಈ ಥರ ಹೆಂಗೆ ಮನ್ಯಾಗ ಮಕ್ಕೋಬೇಕು? ನಾವು ಹೆಂಗೆ ಇರ್ಬೇಕು ಊರಾಗ? ನಾವು ಮನೆ ಒಳಗೆ ಹೆಂಗೆ ಕಾಪ್ರ ಮಾಡ್ಬೇಕು? ಹಾಂ, ಇವಾಗ ನಮ್ಮವ್ರು ಒಂದೊಂದು ಮಿಷಿನ್ಗಳು ಮಾಡ್ಕೊಂಡಾರ, ನಮಗೆ ಭೂಮಿ ಇಲ್ಲ, ನಾವು ದುಡ್ಕೊಂಡು ತಿಂಬೋರು. ಮಿಷಿನ್ಗಳು ತಗೊಂಡು ಹೋಕಾರ ನಮ್ಮವ್ರು ಗಂಡು ಮಕ್ಕಳು. ಅವು ಸಾಲಗಳು ತೀರಂಗಿಲ್ಲ ಮಾಡ್ಕೊಂಡ್ರೆ ಸಾಲಗಳು. ನಾವು ಮನ್ಯಾಗ ಏನೇನು ಇಟ್ಕೊಂಡ ಕೂಡ ಭಯ ಆಗಿ ಹೋಗೈತಿ. ನಾವು ಯಾವ ಥರ ಜೀವನ ಮಾಡ್ಬೇಕು?
ಮತ್ತು ಅದೇ ಗ್ರಾಮದ ಓಬಕ್ಕ ಎನ್ನುವರ ಮನೆಯಲ್ಲಿ ಒಂದು ತೊಲೆ ಬಂಗಾರ ಹಾಗೂ ಹದಿನಾಲ್ಕು ಸಾವಿರ ಹಣವನ್ನ ಕಳ್ಳತನ ಮಾಡಿರುವ ಘಟನೆ ಕುರುಗೋಡು ಪೊಲೀಸ್ ಠಾಣೆ ವ್ಯಾಪ್ತಿಯ ಹೊಸ ನೆಲ್ಲೂಡಿ ಗ್ರಾಮದಲ್ಲಿ ಜರುಗಿದೆ.
ಹೆಸರಮ್ಮ?
ಓಬಕ್ಕ.
ಹೋಗ್ಬೇಕಂತ ಏನಾಯ್ತಮ್ಮ?
ಹಾಂ, ಒಂದು ಹದಿನಾಲ್ಕು ಸಾವಿರ ರೂಪಾಯಿ ರೊಕ್ಕ ಹೋಗ್ಯಾವ.
ಹದಿನಾಲ್ಕು ಸಾವಿರ ರೊಕ್ಕ ಮತ್ತು?
ಹ್ಞೂ, ಒಂದು ತೊಲೆ ಬಂಗಾರ ಇರ್ತೈತೆ ನೋಡಿ.
ಹ್ಞೂ.
ಅದಿಷ್ಟು ಹೋಗ್ಯಾವ.
ಯಾವಾಗ?
ರಾತ್ರಿ ಎಷ್ಟೊತ್ನಾಗ ಗೊತ್ತಿಲ್ಲ ಅಣ್ಣ, ನಾವು ಅಲ್ಲಿ ಮಕ್ಕಂಡೀವಿ. ರಾತ್ರಿ ಇಲ್ಲಿ ಮಾಡ್ಯಾರ.
ಇನ್ನು ಪ್ರಕರಣವನ್ನ ಕುರುಗೋಡು ಪೊಲೀಸರು ಹೇಗೆ ಭೇದಿಸ್ತಾರೋ ಎಂಬುದನ್ನ ಕಾದು ನೋಡಬೇಕಾಗಿದೆ. ರಘುವೀರ್, Siddi TV, ಕಂಪ್ಲಿ.